ನಮಸ್ಕಾರ ಸ್ನೇಹಿತರೆ, Congress ನ ಪ್ರಭಾವಿ ನಾಯಕ, ಇತ್ತೀಚೆಗಷ್ಟೇ ರಾಜ್ಯ ಸಚಿವ ಸಂಪುಟದಿಂದ ವಜಾ ಆಗಿರುವ ನಾಯಕ ರಾಜಣ್ಣ ಅವರು Congress ಪಕ್ಷಕ್ಕೆ ಗುಡ್ ಬೈ ಹೇಳೋದಕ್ಕೆ ಸಿದ್ಧತೆಯನ್ನ ಮಾಡ್ಕೋತಾ ಇದ್ದಾರೆ. ಜೊತೆಗೆ ಹೈಕಮಾಂಡ್ ವಿರುದ್ಧವೇ ಬಲ ಪ್ರದರ್ಶನಕ್ಕೂ ಕೂಡ ಸಿದ್ಧತೆಯನ್ನ ಮಾಡ್ಕೋತಿದ್ದಾರೆ. ಮತ್ತೆ ಇಷ್ಟೆಲ್ಲ ಆದ ನಂತರ ಅವರು ಎಲ್ಲಿಗೆ ಹೋಗ್ತಾರೆ? BJP ಗೆ ಹೋಗ್ತಾರೋ, JDSಗೆ ಹೋಗ್ತಾರೋ? ಇಲ್ಲಿಯವರೆಗೂ ಕೂಡ BJP ಯ ವಿರುದ್ಧ ಹೋರಾಟವನ್ನೇ ಮಾಡ್ಕೊಂಡು ಬಂದಂತಹ ರಾಜಣ್ಣ ಈಗ BJP ಗೆ ಹೋಗ್ಲಿಕ್ಕೆ ಸಾಧ್ಯವಾ? ಈ ಮಧ್ಯೆ DK Shivakumar ಅವರ ಬೆಂಬಲಿಗರು ಒಂದು ರೀತಿನಲ್ಲಿ ತರಾತುರಿನಲ್ಲಿ ಅವರು BJP ಹೋಗ್ತಾರೆ, BJP ಹೋಗ್ತಾರೆ ಅಂತ ಹೇಳ್ತಿರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ತೆರೆಯ ಹಿಂದೆ ಮತ್ತೆ ಡೆವಲಪ್ಮೆಂಟ್ಸ್ ಏನಾದ್ರೂ ಆರಂಭ ಆಗ್ತಿದ್ಯಾ ಎನ್ನುವಂತಹ ಒಂದು ಗುಮಾನಿಗೂ ಕೂಡ ಕಾರಣ ಆಗಿದೆ. ಈ ಎಲ್ಲ ವಿದ್ಯಮಾನದ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ.
ಈಗೇನು ಮಾಡಕ್ ಹೊಂಟವ್ರೆ ನನಗೆ ಗೊತ್ತಿರಂಗೆ ಅವ್ರು ಬೇರೆ ಪಕ್ಷಕ್ಕೆ ಹೋಗಿ ಹೊಂಟವ್ರೆ. ರಾಜಣ್ಣವರು BJP ಪಕ್ಷಕ್ಕೆ ಈಗಾಗಲೇ ಅರ್ಜಿ ಹಾಕೊಂಡವ್ರೆ.
ಗೆಳೆಯರೆ, ರಾಜ್ಯ ಸಚಿವ ಸಂಪುಟದಿಂದ ವಜಾ ಆದ ಪ್ರಭಾವಿ ನಾಯಕ ರಾಜಣ್ಣ ಅವರು ರಾಹುಲ್ ಗಾಂಧಿ ಅವರ ಟೈಮಿಗೋಸ್ಕರ ಕಾಯ್ತಾ ಇದ್ದಾರೆ. ಅವರು ರಾಹುಲ್ ಗಾಂಧಿ ಅವರ ಮುಂದೆ ತಮ್ಮ ವಿರುದ್ಧ ನಡೆದ ಪಿತೂರಿಯ ಸಮಗ್ರ ವಿವರಗಳನ್ನ ಕೊಡೋದಕ್ಕೆ ಅವರು ಕಾತುರರಾಗಿದ್ದಾರೆ. ಅವರ ಟೈಮನ್ನ ಕೇಳಿದ್ದಾರೆ. ಅವ್ರ ಪ್ರಕಾರ ಅಲ್ಲಿ ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ. ಹೀಗಾಗಿ ನಡುವೆ ಇರುವ ಪೂಜಾರಿಗಳು, Congress ಅಲ್ಲಿ ಮಧ್ಯೆ ಇರುವ ಮಧ್ಯವರ್ತಿಗಳು, ಅವರು ಆಗಾಗ್ಗೆ ಬಳಸುವ ಭಾಷೆ, ಅವರಿಗೆ ರಾಹುಲ್ ಗಾಂಧಿ ಅವರ ಟೈಮ್ ಅನ್ನ ಪಡೀಲಿಕ್ಕೆ ಬ್ಲಾಕ್ ಮಾಡ್ತಿದ್ದಾರೆ ಅನ್ನುವಂತಹ ಗುಮಾನಿ ಕೂಡ ಬಂದಿದೆ. ಆದ್ರೆ ಈಗ ಆಲ್ರೆಡಿ ಪಕ್ಷದಿಂದ ವಜಾ ಆಗಿರುವ ರಾಜಣ್ಣ ಬಡಪಟ್ಟಿಗೆ ಜಗ್ಗುವಂತಹ ನಾಯಕ ಅಲ್ಲ. ವಾಲ್ಮೀಕಿ ಸಮುದಾಯದ ಖಡಕ್ ಲೀಡರ್, ಪ್ರಭಾವಿ ನಾಯಕ, ಸುಮ್ಮನೆ ಕೂರೋರಲ್ಲ. ಆದ್ದರಿಂದ ಅವರು ಹೈಕಮಾಂಡ್ ಸಮ್ಮುಖದಲ್ಲಿಯೇ ಬೃಹತ್ ಶಕ್ತಿ ಪ್ರದರ್ಶನಕ್ಕೆ, ದೊಡ್ಡ ಶಕ್ತಿ ಪ್ರದರ್ಶನಕ್ಕೆ ಸಿದ್ಧತೆಯನ್ನ ಮಾಡ್ಕೊತಿದ್ದಾರೆ. ವಾಲ್ಮೀಕಿ ಸಮುದಾಯದ ಸಹಸ್ರಾರು ಜನರನ್ನ ವಿಶೇಷ ರೈಲಲ್ಲಿ ದೆಹಲಿಯ ಜಂತರ್ ಮಂತರ್ಗೆ ಕರ್ಕೊಂಡು ಹೋಗಿ ಧರಣಿಯನ್ನು ಕೂರ್ಲಿಕ್ಕೆ ಅವರು ತೀರ್ಮಾನ ಮಾಡಿದ್ದಾರೆ. ಮುಂದಿನ ವಾರ ಮೀಟಿಂಗ್ ನಡೀತಾ ಇದೆ. ಅವರು ದೆಹಲಿಗೆ ಹೋಗಿ ಧರಣಿ ಕೂತ್ಕೋತಾರೆ. ವಾಲ್ಮೀಕಿ ಸಮುದಾಯ ಸರಿಸುಮಾರು 3% ಪ್ರಭಾವಶಾಲಿಯಾದಂತಹ ಸಮುದಾಯ ಆಗಿದೆ. ಅದು ಈಗ ಆ ಸಮುದಾಯಕ್ಕೆ ಸೇರಿದಂತಹ ರಾಜಣ್ಣ ಅವರನ್ನ ವಜಾ ಮಾಡಲಾಗಿದೆ. ಈ ಹಿಂದೆ ನಾಗೇಂದ್ರ ಅವರು ಕೂಡ ಸಂಪುಟದಿಂದ ನಿರ್ಗಮಿಸಿದ್ರು. ಹೀಗಾಗಿ ಎಲ್ಲೋ ಒಂದ್ ಕಡೆ ವಾಲ್ಮೀಕಿ ಸಮುದಾಯವನ್ನ ಈ ಸರ್ಕಾರ ಬಂದ ಬಳಿಕ Congress ಪಕ್ಷ ಟಾರ್ಗೆಟ್ ಮಾಡ್ತಿದೆ ಅನ್ನುವಂತಹ ಅಭಿಪ್ರಾಯ ಆ ಸಮುದಾಯದಲ್ಲಿ, ಅದರಲ್ಲೂ ರಾಜಣ್ಣ ವಜಾ ನಂತರ ಆ ಸಮುದಾಯದಲ್ಲಿ ಒಂದು ರೀತಿಯಲ್ಲಿ ಬೇಸರ ಮತ್ತು ಆಕ್ರೋಶದ ವಾತಾವರಣ ಉಂಟಾಗಿದೆ. ಈ ಆಕ್ರೋಶವನ್ನ ಅವರು Congress ವಿರುದ್ಧದ ಸಿಟ್ಟಾಗಿ ಮತ್ತು ಆ Congress ವಿರುದ್ಧದ ಬೇಸರವಾಗಿ ಪರಿವರ್ತನೆ ಮಾಡುವುದರ ಮೂಲಕ ತನ್ನ ಲೀಡರ್ಶಿಪ್ ಅನ್ನ ಎಸ್ಟಾಬ್ಲಿಷ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ದೆಹಲಿಯ ಜಂತರ್ ಮಂತರ್ ವರೆಗೂ ಕೂಡ ವಾಲ್ಮೀಕಿ ಸಮುದಾಯದ ಕಾರ್ಯಕರ್ತರನ್ನ ಕರ್ಕೊಂಡು ಹೋಗಿ ತಮ್ಮ ಶಕ್ತಿಯನ್ನ ಹೈಕಮಾಂಡ್ ಮುಂದೆ ಪ್ರದರ್ಶನ ಮಾಡೋದಕ್ಕೆ ತೀರ್ಮಾನ ಮಾಡ್ತಾರೆ. ತೀರ್ಮಾನ ಮಾಡಿದ್ದಾರೆ. ಜೊತೆಗೆ ಅಲ್ಲಿಂದ ಅವರು ರಾಜಕೀಯ ಹೆಜ್ಜೆ ಗುರುತುಗಳು ಏನು ಅನ್ನೋದನ್ನ ಅನೌನ್ಸ್ ಮಾಡ್ತಾರೆ. ಬಲ್ಲ ಮೂಲಗಳ ಪ್ರಕಾರ ಈಗ ಆಲ್ರೆಡಿ JDS ನಾಯಕರ ಜೊತೆ ಅವರು ಸಂಪರ್ಕದಲ್ಲಿದ್ದಾರೆ ಮತ್ತು BJP ಯ ಕೆಲವು ನಾಯಕರು ಕೂಡ ಅವರ ಸಂಪರ್ಕದಲ್ಲಿ ಇದ್ರೂ ಕೂಡ ಯಾವುದೇ ತೀರ್ಮಾನವನ್ನ ಅವರು ಇನ್ನೂ ತೆಗೆದುಕೊಂಡಿಲ್ಲ. ಬರುವ ದಿನಗಳಲ್ಲಿ ಯಾವ ರೀತಿಯ ಹೆಜ್ಜೆಯನ್ನು ಇಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಅವರು ತನ್ನ ಬೆಂಬಲಿಗರ ಜೊತೆ ಚರ್ಚೆಯನ್ನ ನಡೆಸ್ತಿದ್ದಾರೆ. ಇದು Congress ನ ಒಂದು ಚಿತ್ರಣ. ಇದರ ಮಧ್ಯೆ DK Shivakumar DCM ಅವರ ಬಲಗೈ ಬಂಟ, ಅವರ ಪ್ರಮುಖ ಬೆಂಬಲಿಗ ಮಾಗಡಿಯ ಶಾಸಕ ಬಾಲಕೃಷ್ಣ ಒಂದು ವಿವಾದದ ಕಿಡಿ ಹಾರಿಸಿದರೆ, ರಾಜಣ್ಣ ಅವರು BJP ಗೆ ಸೇರ್ತಾರೆ ಅನ್ನುವ ಸ್ಟೇಟ್ಮೆಂಟ್ ಅನ್ನ ಅವರು ಹೇಳಿದ್ದಾರೆ. ಈಗ ಅವರ ಪ್ರತಿಕ್ರಿಯೆ ನೋಡ್ಕೊಂಡ್ಬರೋಣ ಬನ್ನಿ.
ಸಮಾವೇಶ ಕೂಡ ಮಾಡ್ತಿದ್ದಾರೆ.
ರಾಜಣ್ಣ ಅವರು ಅವ್ರ ಮಂತ್ರಿ ಆಗಿದ್ದಾಗ ಅವ್ರು ಯಾವ ರೀತಿ ನಡ್ಕೊಂಡ್ರು ಅಂತೇಳಿ ಅದು ಜಗಜ್ಜಾಹಿರವಾಗಿರ್ತಕ್ಕಂಥದ್ದು. ಅವ್ರ ಭಾಷೆಗಳು ಯಾವ ರೀತಿ ಇತ್ತು, ಅವ್ರ ನಡವಳಿಕೆಗಳು ಯಾವ ರೀತಿ ಇತ್ತು ಅಂತಕ್ಕಂಥದ್ದನ್ನು. ಈಗ ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತ ಗಾದೆ ಇಲ್ವಾ? ಹಂಗೆ ಅವ್ರ ಮಾತಿನಿಂದ ಅವ್ರು ಕೆಟ್ಟಿರ್ತಕ್ಕಂಥದ್ದೇ ವಿನ ಬೇರೆ ಯಾರ ಷಡ್ಯಂತ್ರನೂ ಇದರಿಂದ ಇಲ್ಲ. ಈಗೇನು ಮಾಡಕ್ಕೆ ಹೊಂಟವ್ರೆ, ನನಗೆ ಗೊತ್ತಿರಂಗೆ ಅವ್ರು ಬೇರೆ ಪಕ್ಷಕ್ಕೆ ಹೋಗಿ ಹೊಂಟವ್ರೆ. ರಾಜಣ್ಣವರು BJP ಪಕ್ಷಕ್ಕೆ ಈಗಾಗಲೇ ಅರ್ಜಿ ಹಾಕೊಂಡವ್ರೆ, ಹೊರಡಕ್ಕೆ ಹೊಂಟವ್ರೆ. ನಮ್ಮ ಮೇಲೆ ಗೂಬೆ ಕುಂಡಿಸ್ಬೇಕು, ನಮ್ಮ ನಾಯಕರ ಮೇಲೆ ಗೂಬೆ ಕುಂಡಿಸ್ಬೇಕು. ಇದು ನಮ್ಮ ನಾಯಕರ ಷಡ್ಯಂತ್ರ ಇಲ್ಲವೇ ಇಲ್ಲ ಇದರಲ್ಲಿ. ಇದು ಹೈಕಮಾಂಡ್ ನೇರವಾಗಿ ಇಂಟರ್ಫಿಯರ್ ಆಗಿ ಹೈಕಮಾಂಡ್ ವಿರುದ್ಧ ಇವ್ರು ಆಡಿರ್ತಕ್ಕಂಥ ಮಾತುಗಳಿಂದ ಅವ್ರನ್ನ ವಜಾ ಮಾಡಿರ್ತಕ್ಕಂಥದ್ದು. ಬೇಕು ಬೇಕು ಅಂತ ಹೇಳಿ ನಮ್ಮ ಪಕ್ಷದ ಮೇಲೆ ಗೂಬೆ ಕುಂಡಿಸಿ ನಾವು ಆಚೆ ಹೋಗ್ಬೇಕು ಅಂತಕ್ಕಂಥದ್ದಕ್ಕೆ ಇದೊಂದು ಪಿತೂರಿ ನಡೀತಾ ಇದೆ. ನಡೆಸಲಿ,
ಡೆಲ್ಲಿ ಸಮಾವೇಶ ಮಾಡ್ತಿದ್ದಾರೆ ಸರ್.
ಮಾಡಲಿ ಪಾಪ. ಡೆಲ್ಲಿ ಸಮಾವೇಶ ಮಾಡೋದು ನಾವು ಹಿಡ್ಕೊಳಕ್ಕಾಯ್ತದಾ?
ಇವತ್ತಿನ ಸನ್ನಿವೇಶಕ್ಕೆ ಬಾಲಕೃಷ್ಣ ಅವರ ಸ್ಟೇಟ್ಮೆಂಟ್ ತುಂಬಾ ಸಿಗ್ನಿಫಿಕೆನ್ಸ್ ಆಗಿದೆ. ಅವರು ಇದ್ದಕ್ಕಿದ್ದಾಗೆ ರಾಜಣ್ಣ ಅವರ ವಿಚಾರವನ್ನ ಬಾಲಕೃಷ್ಣ ಯಾಕೆ ಸ್ಟೇಟ್ಮೆಂಟ್ ಮಾಡಿದ್ರು, ಅವರು BJP ಗೆ ಸೇರ್ಕೋತಾರೆ ಅಂತ ತರಾತುರಿನಲ್ಲಿ ಯಾಕೆ ಆತರ ಹೇಳ್ತಿದ್ರು? ಎಲ್ಲೋ ಒಂದ್ ಕಡೆ ಹೈಕಮಾಂಡಿಗೆ ಇವರು BJP ಪರವಾದಂತಹ ಮನುಷ್ಯ ಅಂತ ಹೇಳಿದ್ರು ಮೂಲಕ ಅವರಿಗೆ ಅಲ್ಲಿ ತೆರಿಬಹುದಾದಂತಹ ಬಾಗಿಲನ್ನ ಒಂದೇ ಸರಿ ಬ್ಲಾಕ್ ಮಾಡುವಂತಹ ಉದ್ದೇಶ ಇದೆಯಾ ಅನ್ನುವ ಚರ್ಚೆ ಕೂಡ ರಾಜಣ್ಣ ಅವರ ಬೆಂಬಲಿಗರ ಮಧ್ಯೆ ಆಗ್ತದೆ. ದೆಹಲಿಗೆ ಹೋದಾಗ ದೊಡ್ಡ ಪ್ರಮಾಣದಲ್ಲಿ ಅವರಿಗೆ ವಾಲ್ಮೀಕಿ ಸಮುದಾಯದ ಬೆಂಬಲ ಇದೆ ಅನ್ನುವಂತಹ ವಿಚಾರ ಹೈಕಮಾಂಡಿಗೆ ಗೊತ್ತಾದಂತಹ ಸಂದರ್ಭದಲ್ಲಿ ಈ ತರ ಆಗ್ಬಹುದು, ಅವರು ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ಸಂಪರ್ಕಕ್ಕೆ ಬರಬಹುದಾದ ಸಾಧ್ಯತೆಯನ್ನ ಬ್ಲಾಕ್ ಮಾಡಬೇಕಾಗುತ್ತೆ ಅನ್ನುವ ಕಾರಣಕ್ಕೆ ಅವ್ರು BJP ಅನ್ನುವ BJP ಸೇರ್ತಾರೆ ಅಂತ ಬ್ರ್ಯಾಂಡ್ ಮಾಡ್ತಿದ್ದಾರೆ ಅಂತ ಕೂಡ ವಿಶ್ಲೇಷಣೆಯನ್ನ ಮಾಡ್ಲಾಗ್ತಿದೆ. ಅದೇನೇ ಇದ್ರೂ ಕೂಡ ರಾಜಣ್ಣ ಒಬ್ಬ ಪ್ರಭಾವಶಾಲಿ ನಾಯಕ. ಅವ್ರನ್ನ ವಜಾ ಆದ ರೀತಿ Congress ಅಲ್ಲಿ ಸಾಕಷ್ಟು ರೀತಿಯ ಚರ್ಚೆಗೆ ಎಡೆಮಾಡಿಕೊಡ್ತಿದೆ. ಅವ್ರನ್ನ ವಜಾ ಮಾಡೋದ್ರ ಮೂಲಕ ಮುಖ್ಯಮಂತ್ರಿಗೆ ಸಂದೇಶ ರವಾನೆ ಆಗಿದೆ. ಅವರ ಬಲಗೈ ಬಂಟ ಮುಖ್ಯಮಂತ್ರಿಗಳು ವೀಕ್ ಆದ್ರು ಅನ್ನುವ ವಿಶ್ಲೇಷಣೆಗೂ ಕೂಡ ಕಾರಣವಾಗಿದೆ. ಹೀಗಾಗಿ ಅಧಿಕಾರ ಹಸ್ತಾಂತರ ಅಥವಾ ಮುಖ್ಯಮಂತ್ರಿ ಬದಲಾವಣೆ ಅಂತಹ ಕೂಗು ಬಂದಂತಹ ಸಂದರ್ಭದಲ್ಲಿ ರಾಜಣ್ಣ ಅವರ ಪಾತ್ರ ದೊಡ್ಡದಿತ್ತು. ಮತ್ತೆ ಈಗಲೂ ಕೂಡ ಅವರು ಪಕ್ಷದ ಒಳಗಿರ್ತಾರೋ ಅಥವಾ ಪಕ್ಷದ ಹೊರಗಿರ್ತಾರೋ, ಈಗಂತೂ ಶಿವಕುಮಾರ್ ಅವರ ವಿರುದ್ಧ ಸಮರವನ್ನೇ ಸಾಧಿಸುವಂತಹ ಸಂದರ್ಭದಲ್ಲಿ ಅವರು ಯಾವ ರೀತಿಯ ಕ್ರಮಗಳನ್ನ, ಯಾವ ರೀತಿಯ ರಾಜಕೀಯ ಹೆಜ್ಜೆಗಳನ್ನ ಬರುವ ದಿನಗಳಲ್ಲಿ ಅವರು ಕೈಗೊಳ್ಳಬಹುದು ಅನ್ನೋದು ಅತ್ಯಂತ ಮಹತ್ವದ್ದಾಗಿದೆ. ಅವರು ಇಂತಹ ಒಂದು ಕ್ರೈಸಿಸ್ಸಿನ ವಿಚಾರ ಬಂದಾಗ ಅವರೊಬ್ಬ ಕೀ ಪರ್ಸನ್ ಆಗ್ತಾರೆ, ಇಂಪಾರ್ಟೆಂಟ್ ಪರ್ಸನ್ ಆಗ್ತಾರೆ ಅನ್ನೋ ಮಾತನ್ನ ಹೇಳ್ತಾ ಅವರ ಮುಂದಿನ ಹೆಜ್ಜೆ ಗುರುತುಗಳನ್ನ ನಾವು ಕಾದ್ ನೋಡ್ತಾ ನನ್ನ ಮಾತುಗಳನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.